ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka ಸುದ್ದಿ ಹಾಗೂ.
ನೀವೇ ಕೇಳೋದು, ನಾವೇನಿಲ್ಲ.
ಅಲ್ಲಲ್ಲ, ಇದ್ರದ್ದು ಉದ್ದೇಶ ಮುಖ್ಯಾಂಶ ಹೇಳ್ರಿ ನಾವು ಅದ್ರ ಮ್ಯಾಗ.
ಹಿರಿಯರು ಹೇಳ್ತಾರೆ.
ಈ ಪ್ರತಿ ಸಾರಿ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಇಷ್ಟು ಸೀರಿಯಸ್ನೆಸ್ ಇರ್ತಿದ್ದಿಲ್ಲ. ಈ ಬಾರಿ ಯಾಕೆ ಇಷ್ಟು ಸೀರಿಯಸ್ ಆಗ್ಯದ? ಚುನಾವಣೆ ಏನಾಗ್ತಿದ್ದು ಇಷ್ಟು ಸೀರಿಯಸ್ ಆಗಿ ತಗೋತಿದ್ದಿಲ್ಲ. Nobody was taking serious. ಈ ಸಲ ಯಾಕಂತ್ರಿ ಇಷ್ಟು ಸೀರಿಯಸ್?
ಈಗಾಗಲೇ ಅಲ್ಲಿಂದ ಹೇಳಿದ್ದೀನಿ, ಈ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಅಂತ ನೋಡಿಲ್ಲ ನಾವು.
ಹ್ಞೂ ರೀ. ಹಾಂ.
ನಮ್ಮ ತಿಳ್ತಪ್ಪಕ್ಕಿದೆ ಮೊದಲೇನು ಹಾಕುತ್ತೋ ಗೊತ್ತಿಲ್ಲ, ಯಾವಾಗಲೂ ಐವರೋದು ಹಾಕೋತ ಬರ್ತಿದ್ರು. ಏನೋ ಒಂದು ಯಾವ ದೃಷ್ಟಿಕೋನದಿಂದ ಚುನಾವಣೆ ಮಾಡೋದಾರ ನನಗೆ ತಿಳಿತಾ ಇಲ್ಲ. ಮತ್ತೆ ಅದಕ್ಕಾಗಿ ಇವತ್ತು ಯಾಕಂದ್ರೆ ಇಷ್ಟು ಹಿಂಗೆ ಮಂದಿರ ಕೂಡಿಸಿ ನಮ್ಮ ಪಿ ಕೆ ಪಿ ಪಿ ಅದು ಮಾಡಿಲ್ಲ ನಾವು. ಮತ್ತೆ ಯಾವ ರಾಜಕಾರಣನೂ ಇದ್ರಾಗಿಲ್ಲ. ಮೊದಲಿಂದಲೂ ಕೊಟ್ಟು ನಾವು ಅನ್ಕ ಭಾಗಿಯನ್ನು ತಗೊಂಡಿದ್ದು ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್. ಈಗ ಪ್ರತ್ಯಕ್ಷ ಕಂಡು ಬಂತು, ಎಲ್ಲರೂ ಬಂದಾರೆ ಇಲ್ಲಿ ಎಲ್ಲ ಪಿ ಕೆ ಎಸ್ ತೊಂಬತ್ತೆರಡರಾಗ ಇವತ್ತು ಇವಾಗ ಎಂಬತ್ತು ಸೊಸೈಟಿ ಬ ಪ್ರತಿನಿಧಿಗಳು ಡೈರೆಕ್ಟ್ಗಳು ಬಂದಾರೆ. ಅಂತ ನಡೀದೆ, ಅದಕ್ಕೆ ನಾವು ಫೇಸ್ ಮಾಡಬೇಕಾಗತ್ತೆ, ಅದೇನು ತೊಂದರೆ ಇಲ್ಲ.
ಸರ್ ತಾವು ಸರ್ ತಾವು ತುಡುಗ್ರ ಕಡೆ ಡಿ ಸಿ ಸಿ ಬ್ಯಾಂಕ್ ಕೊಡಬೇಡ ಅಂತ ಹೇಳಿದ್ರಿ. ತುಡುಗ್ರಂದ್ರೆ ಯಾರು ಅಂತ ಸರ್ ಅಂತ
ಆದ್ರೆ ಯಾರು ಹಿಂಗೆ ಹಂಗೆ ಆಗ್ಬೇಕಾಯ್ತು ಹುಡುಗರ ಕಡೆ ಅಂತ
ಅಲ್ಲ ಸರ್, ಯಾ ಪರೋ ಅಪರೋಕ್ಷವಾಗಿ ಯಾಕೆ ಮಾತಾಡ್ತಿದ್ದೀರಿ? ಡೈರೆಕ್ಟ್ ಆಗಿ ಹೆಂಗಾದ್ರು ರಣರಂಗ ಚಾಲೂ ಆಗಿದೆ, ಡೈರೆಕ್ಟ್ ಆಗಿ ಯಾಕೆ ಮಾತಾಡ್ತಿಲ್ಲ ಎ ಬಿ ಪಾಟೀಲ್ ಸಾಹೇಬ್ರು ಅಂತ?
ಡೈರೆಕ್ಟ್ ಏನು ಮಾತಾಡಲಿಲ್ಲ, ಇನ್ನು ಏನು ಬೇಕಾಗಿಲ್ಲ.
ತುಡುಗ್ರಂದ್ರೆ ಯಾರು
ತುಡುಗರು ಯಾರು ತುಡುಗು ಬರ್ತಾರ ಅವ್ರು ತುಡುಗರು.
ಅಂದ್ರೆ ಯಾರು ಮಾಡಿದಾರೆ ಸರ್ ಇಷ್ಟು ದಿನ ತುಡುಗರು?
ರಗಡ್ ಇದು ಭಾಳ ಮಟ್ಟ ಮಾಡಿದಾರ ತುಡುಗುಗಳು, ಅದು ತಗೊಂಡು ಏನು ಮಾಡೋಕ್ಕಾಗತ್ತೆ. ಈಗ ಒಳ್ಳೆಯ ಸಂಸ್ಥೆ ಇವತ್ತು D C C bank Ramesh Katti ಅವರು ಒಂದು ಅಧ್ಯಕ್ಷದಲ್ಲಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದಾರ. ನಮ್ಮ ತಾಲೂಕಾ ರೈತರಿಗೆ ಬೆನಿಫಿಟ್ ಆಗಿದೆ, ಜಿಲ್ಲಾ ರೈತರಿಗೆ ಬೆನಿಫಿಟ್ ಆಗಿದೆ. ಅದಕ್ಕೆ ಅವ್ರು ಕೂಡ ಕೊಡೋದು ತಪ್ಪೇನಿದೆ ಇಷ್ಟೇ. ಅದ್ರ ಜೊತೆಗೆ ಇವತ್ತು ಈಗ ಎಲ್ಲ ಇಲ್ಲ ಇಲ್ಲ ಏ ತಡಿ ತಡಿ ಇವತ್ತು ಮುಗಿಸ್ತಾರೆ ತಡಿಯಪ್ಪ.
ರಮೇಶ್ ಸರ್, ನಿಮ್ ಕಡೆ ಆರ್ನೂರು ಕೋಟಿ ರೂಪಾಯಿ ಲೆಕ್ಕ ಕೇಳ್ತಾ ಇದಾರೆ ಸರ್.
ಇದ್ರ ಜೊತೆಗೆ ಈಗ ಹುಕ್ಕೇರಿ ತಾಲೂಕಾ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಕೂಡ ಇವತ್ತು ಬಂದಿದೆ. ನಾಳೆ ಅದು ಒಂಬತ್ತನೇ ತಾರೀಕು ವೋಟರ್ ಲಿಸ್ಟ್ ಪಬ್ಲಿಷ್ ಆಕೈತೆ. ಒಂಬತ್ತಲ್ರಿ, ನಾವು ಒಂಬತ್ತನೇ ತಾರೀಕು ವೋಟರ್ ಲಿಸ್ಟ್ ಪಬ್ಲಿಷ್ ಆಗತ್ತೆ. ನಾವು ಅದನ್ನು ಕೂಡ ಇವತ್ತು ನಾವಿಬ್ಬರು ಎಲ್ಲರೂ ಕೂಡ ಮಾತಾಡಿ ಇವತ್ತು ಪ್ರತಿಯೊಂದು ಹಳ್ಳಿಗೆ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಕೂಡ ಇವು ಚುನಾವಣೆ ಮಾಡಕ್ಕೆ ನಾವು ಸನ್ನದ್ಧರಾಗಿದ್ದೀವಿ. ಇಬ್ರು ಕೂಡ ಮಾಡ್ತೀವಿ. ಜನರ ಸ್ಪಂದನೆ ಇವತ್ತು ಈಗ ನಾವು ಹೋಗಾನಿಂದ ಪ್ರತಿ ಹಳ್ಳಿಗೆ ಈಗ ಅವ್ರವ್ರ ಮೀಟಿಂಗ್ ಮಾಡಕತ್ತಾರೆ. ಕಾರ್ಯಕರ್ತರಾಗಲಿ ಲೀಡರ್ಸ್ ಆಗಲಿ ಬಹಳ ಒಂದು ಸಂತೋಷದಿಂದ ಇದ್ದಾರೆ. ಆಯ್ತು, ಇಬ್ರು ಕೂಡಿ ಬರ್ರಿ ನೀವು ಅಂತ ಕೂಡ ಹೇಳ ಆಮಂತ್ರಣ ಕೊಡಕತ್ತಾರ. ಪ್ರತಿಯೊಂದು ನಿನ್ನೆ ಸುಲ್ತಾನ್ಪುರದಾಗ ನೋಡಿದ್ದೆ ಅಲ್ಲ, ನಿನ್ನ ಸುಲ್ತಾನ್ಪುರದಾಗ ಆಗಿದೆ. ಮೊನ್ನೆ ಚಿಕ್ಕಾಲಗುಟ್ಟಾಗ ಯಾವ್ದು ಸೋಲಾಪುರದಾಗ ಆಗಿದೆ, ಅಮ್ಮಣಿಗಾಗ ಆಗಿದೆ. ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ಈಗ ಶುರು ಆಗೈತಿ. ಈಗ ನಿಡಸೋಸಿ ಜಾಸೋ ಮುಗಿದ್ಬೇಕು ಅಲ್ಲಿ ಮಾಡೋರು ಅವರು. ಹಿಂಗೆ ಕನಗಲದಾಗ ಆಗಿದೆ. ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರೆ. ನಾವು ಕೂಡ ಪ್ರತಿ ಹಳ್ಳಿ ಕೂಡ ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಪ್ರಚಾರ ಮಾಡೇ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಡಿ ಸಿ ಬ್ಯಾಂಕ್ ಪ್ರಶ್ನೆ ಇಲ್ಲ. ಈ ಪ್ರತ್ಯಕ್ಷ ತಾವ ನೋಡಿದ್ರಿ, ಈ ಪ್ರತ್ಯಕ್ಷ ತಾವ ನೋಡಿದ್ರಿ, ತೊಂಬತ್ತೆರಡರಾಗ ಎಂಬತ್ತು ಬಂದವ ಇಲ್ಲಿ. ಇದು ಓಟ್ ವಿರೋಧ ಯಾರು ಯಾರು ಎಷ್ಟು ಜನ ಅದಾರ ಅಲ್ಲಿ? ಹತ್ತು ಹದಿನೈದು ಜನ ವಿರೋಧ ಆದ್ರೆ ಅದೇನು ಅಲ್ಲ, ಆಗಬಾರ್ದಾಗಿತ್ತು. ದುರಾದೃಷ್ಟ ಇವತ್ತು ಆಗಿದೆ. ಇದು ಚುನಾವಣೆ ಇವತ್ತು ಆಗಲಿ, ನಾವು we are ready to face also. Electric society ಕೂಡ ಅದೇ ರೀತಿ ನಿಮ್ಮೆಲ್ಲರೂ ಕೂಡ ಇವತ್ತು ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡ್ತೀವಿ.
ಇಲೆಕ್ಷನ್ ಕಾರಣ ಎಲೆಕ್ಷನ್ ಆಗಾಕ ಕಾರಣಕರ್ತ ನೀವು ಅಂತ ಹೇಳ್ತಾ ಇದಾರೆ.
ನಾವು ಎದ್ರದ್ದು
ಹಾಂ, ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ.
ಮತ್ತು ಇಲೆಕ್ಷನ್ ನಾವ್ಯಾಕೆ ಕಾರಣ ಆಗ್ಬಿಡ್ತಾವ?
ಈಗ ಅವಿರೋಧ ಆಯ್ಕೆ ಆಗೋ ಟೈಮ್ದೊಳಗ ಅದಕ್ಕೆ ಇಲೆಕ್ಷನ್ ತರಾಕ ಆಗಾಕ ನೀವ ಕಾರಣಕರ್ತರು ಅಂತ ಹೇಳ್ತಾರೆ.
ನಾವೇ ವಿರೋಧ ಬೇಡ ಎಲ್ಲರೂ ಹಿಂದೆ ತಕೊಂಡು ಹೋಗ್ಲಿ.
ಆದ್ರೆ ಸರ್, ಪೈಲಾ ನಿರ್ದೇಶಕರು ನೀವು ಫ್ರೀ ಹ್ಯಾಂಡ್ ಆಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ ಅನ್ನುವಂತ ಆರೋಪ ಐತಿ ಸರ್.
ಕೇಳ, ಇಲ್ಲ ಇಲ್ಲ ಇಲ್ಲ, ಅವ್ರ ಕೇಳಿ ಒನ್ ಮಿನಿಟ್ ತಡಿ, ಅವ್ರು ಹೇಳಿದ ಪ್ರಶ್ನೆಗೆ ಹೇಳ್ತಾರೆ. ಇವತ್ತು ಈ ಮೂರು ಸಲ ಚುನಾವಣೆ ಆದ್ರೆ ಅವಿರೋಧ ಮಾಡಿದ್ದಿಲ್ಲ.
ಆಗೈತಿ.
ನಾವೆಲ್ಲ ನಾಮಿನೇಷನ್ ಕೊಟ್ಟರು ಹಿಂದೆ ತಗೊಂಡು ಹೋಗಿದ್ದಿಲ್ಲ. ಯಾಕ? ಸಂಘದ ಸಹಕಾರ ಸಂಘದಾಗ ಚುನಾವಣೆ ಬೇಡ ತಗೊಂಡು ಎರಡು ಪಾರ್ಟಿ ಇದ್ರು ಕೂಡ ನಾವು ಹಿಂದೆ ತಗೊಂಡು ಹೋಗಿದ್ದೀವಿ. ಈಗ ಯಾಕದ ಆಯ್ತು? ಚುನಾವಣೆ ನೀವು ತಯಾರು ಮಾಡಕತ್ತಾರ. ಈಗ ಅವರ ಹಳ್ಳಿ ಹಳ್ಳಿ ಬಿಟ್ಟಾರ, ನಾವು ಎಲೆಕ್ಷನ್ ಎಲ್ಲ ಅಂತ ಹೇಳಿದ್ರೆ ಅವ್ರು ಹೇಳೋದನ್ನ ನಾವು ಹೇಳ್ಬೇಕಾಕತಿ.
ಈಗ ನೇರ ನೇರ ಆರೋಪ ಆರ್ನೂರು ಕೋಟಿ ರೂಪಾಯಿದ ಆರೋಪ ಮಾಡ್ತಾ ಇದಾರೆ ಸರ್. ಎಲ್ಲಿ ಕ ಹೋದಲ್ಲಿ ಏನಂತ ಲೆಕ್ಕ ಕೊಡ್ರಿ ಆರ್ನೂರು ಕೋಟಿ ರೂಪಾಯಿದು ಅಂತ.
ಎಲ್ಲಿ ಯಾರಿಗೆ
ಆ, ರಮೇಶ್ ಕತ್ತಿ
ಸರ್ ಇವರು.
ಅಲ್ಲ, ಎದ್ರದ್ದು ಎದ್ರದ್ದು ಲೆಕ್ಕ
ಸರ್.
Sugar factory, Heera sugar.
ಈ factory sir, Heera sugar.
ಹ್ಮ್.
ಅಲ್ಲ, ಹಿರಾ ಶುಗರ್ದು ಆರ್ನೂರು ಕೋಟಿ ರೂಪಾಯಿ ಆದ ಬಗ್ಗೆ ಜನರಲ್ ಬಾಡಿ ಕರೆದ ಅದ್ರ ಇತಿಹಾಸ ಎಲ್ಲ ಹೇಳಿದನ್ನ. ಮತ್ತೆ ಈಗ ನಾಳೆ ಹಾದಿ ಹೋಗಾರ ಹಾದಿಲಿ ಹೋಗಾರ ಬರೋರ್ ನಂಗೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂದ್ರೆ ನಾನು ನನ್ನ ಮಾಲಕರ ಮಟ್ಟ ಮಾಡಿಸ್ತಾನೆ, ಅವ್ರು ಇವ್ರಿಗೆ ಮಾಡ್ಸಕ್ಕಾಗಂಗಿಲ್ಲ. ಅದು ವಿಶೇಷವಾಗಿ ಆರ್ನೂರು ಕೋಟಿ ಮಾಡುವಾಗ ಮೊದಲು ಐದು ಸಾವಿರದಿಂದ ಹತ್ತು ಸಾವಿರ ಟಿ ಸಿ ಡಿ ಮಾಡೈತಿ. ಮತ್ತು ಇಥನಾಲ್ ಒಂದು ಇದ್ದದ್ದು ಒಂದು ಐವತ್ತು ಅರವತ್ತೈದು ಇದ್ದದ್ದು ಅದು ಒಂದು ಐವತ್ತು ಮಾಡಿದ್ದಾರೆ. ಅದ್ರ ಜೊತೆಗೆ ಐದು ಮೆಗಾವ್ಯಾಟ್ ಇದ್ದದನ್ನ ಐವತ್ತ ನಾಲ್ಕು ಮೆಗಾವ್ಯಾಟ್ ಕೋಜನ್ ಮಾಡೈತಿ. ಸ್ವಾಭಾವಿಕವಾಗಿ ಸಾಲ ಆಗೈತಿ. ಮತ್ತು ಮೊದಲು ಎಷ್ಟು ಹತ್ತು ಲಕ್ಷ ಟನ್ ಕ್ರಷಿಂಗ್ ಮಾಡ್ತಿದ್ವಿ, ಬಟ್ ಈಗ ಶುಗರ್ ಫ್ಯಾಕ್ಟ್ರಿಗಳು ಭಾಳ ಆಗೋದ್ರಿಂದ ಭಾಳ ಆಗೋದ್ರಿಂದ ಕ್ರಷಿಂಗ್ ಕೆಪಾಸಿಟಿ ಸಪ್ಲೈ ಕಬ್ಬು ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಆ ಒಂದು ದೃಷ್ಟಿಯಲ್ಲಿ ಕಳೆದ ಒಂದು ಐದಾರು ವರ್ಷದಲ್ಲಿ ನಾವು ನೋಡಿದ್ರೆ ಐದು ಆರು ಏಳು ಲಕ್ಷ ಮಾತ್ರ ಕ್ರಷಿಂಗ್ ಆಗಕತ್ತೈತಿ. ಇವೆಲ್ಲ ಕಾರಣಗಳನ್ನ ಕೂಡ್ಕೊಂಡು ಇವತ್ತು ಪ್ರೈವೇಟ್ ಶುಗರ್ ಫ್ಯಾಕ್ಟ್ರೀಸ್ ಭಾಳ ಆಗ್ಯಾವ, ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಬ್ಯಾಂಕಿನ ಕಾಯ್ದೆ ಕಾನೂನುಗಳು ಭಾಳ ಬಂದವ. ಹೀಗೆಲ್ಲ ಅನಿವಾರ್ಯ ಕಾರಣಗಳಿಂದ ಆಗಿರ್ತಕ್ಕಂಥ ಸಂದರ್ಭವನ್ನ ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ.
ಯಾವ್ದಕ್ಕೆ ಆಗೈತೆ ಅನ್ನೋದ್ರ ಬಗ್ಗೆ ಇವೆಲ್ಲ ಹೆಚ್ಚಿನ ಕೆಲಸಗಳು ಮಾಡುವಂಥ ಸಂದರ್ಭದಲ್ಲಿ ಆಗ್ಯದ. ಬಟ್ ಇವತ್ತು ರೈತರು ಸಹಿತ ಈಗಾದ್ರೂ ಯಾರ ಕಡೆ ಇದ್ರೂ ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಒಂದು ಸ್ವಲ್ಪ ಸಹನ ತಗೋಬೇಕು. ರೈತರು ಸಹಿತ ತಾವು ಬೆಳೆದಂಥ ಕಬ್ಬ ಕಬ್ಬಿನ ಬೆಳೆಯನ್ನ ಕಬ್ಬನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಇನ್ನೂ ಅದಕ್ಕೇನಂತ ತೊಂದರೆ ಆಗಂಗಿಲ್ಲ, ಇನ್ನೂ ಒಳ್ಳೇದಾಗ್ತೈತಿ. ರೈತರ ತಲೆ ಏನ್ ಬಂದೈತಿ, ಲಗುಟ್ ಒಟ್ಟು ನಮ್ಮ ಪಡ ಖಾಲಿ ಆಗ್ಲಂತ, ಪಡ ಲಗುಟ್ ಖಾಲಿ ಆಗ್ಲಂತಂದ್ರೆ ಮತ್ತೆ ಹತ್ತು ಲಕ್ಷ ಕ್ರಷಿಂಗ್ ಆಗಂಗಿಲ್ಲ. ಹತ್ತು ಲಕ್ಷ ಕ್ರಷಿಂಗ್ ಆಗಂಗಿಲ್ಲ ಅಂದ್ರೆ ಈಗ ನಾವು ತೆಗೆದ ಸಾಲ ಮೇಲೆ ಬಡ್ಡಿ ಏನು ಕಡಿಮೆ ಆಗಂಗಿಲ್ಲ. ಆ ಬಡ್ಡಿ ಹಾಕ ಹೆಚ್ಚಾಕೋತ ಹೋಗ್ತೈತಿ. ಆ ಬಡ್ಡಿ ಹಾಕ ಹೆಚ್ಚಾಕೋತ ಹೋದಾಗ ಕಂತು ತುಂಬಾಕ್ ಮತ್ತೆ ಸಾಲ ಮಾಡ್ಬೇಕಾಕತಿ. ಇವು ಅನೇಕ ಕಾರಣಗಳಿಂದ ಇವತ್ತು ದಿವಸ ಆಗಿರ್ತಕ್ಕಂಥ ಸಂದರ್ಭವನ್ನ ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲಾ ರೈತರಿಗೆ ಮನಮುಟ್ಟುವಂತೆ ಎಲ್ರಿಗೂ ನಾ ಹೇಳಿ ಹೇಳಿದಾನೆ. ಮತ್ತು ಅದಕ್ಕೆ ಅವ್ರು ಆ ದಿವಸ ಅವರ ಯಾರು ಬಂದಿರಲಿಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅಥವಾ ಅವ್ರ ಜೊತೆ ಅವ್ರ ಜೊತೆ ಇದ್ದವ್ರು ಅವ್ರು ಹೇಳೋರಲ್ಲಿ ಗೊತ್ತಿಲ್ಲ. ಅದಕ್ಕಿದು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅಪಪ್ರಚಾರದ ಒಂದು ಕೆಲವೊಂದು ವಿಷಯಗಳು ಇರ್ತಾವ ಸ್ವಾಭಾವಿಕವಾಗಿ. ಅವ್ರು ನಮ್ಮ ಮ್ಯಾಗ ಮಾಡೋದು, ನಾವು ಅವ್ರ ಮ್ಯಾಗ ಮಾಡೋದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ.
ಇಷ್ಟೆಲ್ಲ ನೇರ ನೇರ ಆರೋಪ ಮಾಡಿದ್ರು ರಮೇಶ್ ಕತ್ತಿ ಅವ್ರು ಯಾಕೆ ಸುಮ್ಮನೆ ಕುಂತಿದಾರಂತ ಕೆಲವೊಂದ್ ಕಡೆ ಎಲ್ಲ ಚರ್ಚೆ ಆಗ್ತದೆ.
ಅದರಲ್ಲಿ ಸತ್ಯಾಂಶ ಇಲ್ಲ. ಸತ್ಯಾಂಶ ಇಲ್ಲದೆ ಇದ್ದಾಗ ಅದಕ್ಕೆ ಪ್ರತಿಕ್ರಿಯೆ ಯಾಕೆ ಕೊಡ್ಬೇಕು? ಸತ್ಯಾಂಶ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಅವಾಗ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳ ಮಾಲಕರ ಬೇರೆ, ಅವ್ರಿಗೆ ಆ ಸತ್ಯಾಂಶ ಗೊತ್ತದ. ಪ್ರತಿ ಹಂತ ಹಂತದಲ್ಲೂ ಅವರು ಪ್ರತಿ ಸರ್ವಸಾರ ವಾರ್ಷಿಕ ಸರ್ವಸಾಧಾರಣ ಸಭೆ, ಪ್ರತಿಯೊಂದು ಸಭೆಯಲ್ಲೂ ಸಹಿತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇವರು ಚುನಾವಣೆ ಬಂದಾಗ ಮಾತ್ರ ಅದನ್ನ ಎಬ್ಸ್ಕೊಂಡ್ ಬಂದ್ಬಿಡ್ತಾರೆ. ಅದು ಚುನಾವಣೆ ಬಂದಾಗ ಮತ್ತು ಇವೆಲ್ಲ ಆದಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಲ್ಲಿ ಆರೋಪ ಮಾಡೋದು ಸ್ವಾಭಾವಿಕ. ಈಗ ನನ್ನ ಮ್ಯಾಗೂ ಮಾಡ್ಬೋದು, ಇವ್ರ ಮ್ಯಾಗೂ ಮಾಡ್ಬೋದು, ಮತ್ತೊಬ್ರು ಇನ್ನೊಬ್ರು ನನ್ನ ಮ್ಯಾಗೂ ಮಾಡ್ಬೋದು. ಸ್ವಾಭಾವಿಕ ಚುನಾವಣೆ ಬಂದಾಗ
ಅವ್ರು ಮಾಡೋದ್ರು ನೀವ್ಯಾಕೆ ಮಾಡಲ್ಲ ಅಂತ ಕೇಳಿದಾರೆ ಸರ್ ಗೌಡ್ರು.
ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗದಾವ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗದಾವ. ಮೂವತ್ತು ವರ್ಷದಲ್ಲಿ ಒಂದು ಉದ್ದೇಶವಾಗಿ ಇವತ್ತು ಹೇಳ್ಬೇಕಂತಂದ್ರೆ, ಇವತ್ತು ಇದೇ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಇದ್ದಾಗ, ಇವರು ಕುಮಾರಣ್ಣನೂ ಮುಖ್ಯಮಂತ್ರಿ, ಕುಮಾರಣ್ಣನೂ ಮಂತ್ರಿ ಇದ್ರು, ಉಮೇಶ್ ಅಣ್ಣನೂ ಮಂತ್ರಿ ಇದ್ರು. ಮುಚ್ಚಿ ಹೋಗಿತ್ತ ಎಲೆಕ್ಟ್ರಿಕಲ್ ಸೊಸೈಟಿ. ಮುಚ್ಚಿ ಹೋದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಇಬ್ಬರು ಹೋಗಿ ಜೆ ಎಚ್ ಪಟೇಲ್ ಮುಂದೆ ಕುಂತು ಸಹಾಯಧನ ತಂದಾಗ ಮತ್ತೆ ಪುನಶ್ಚೇತನ ಆಗಿ ಇವತ್ತು ಇವತ್ತು ಒಂದು ಒಳ್ಳೆ ಹಂತಕ್ಕೆ ಒಂದು ದಿವಸ ಬರಲಿಕ್ಕೆ ಕಾರಣೀಭೂತರು ದಿವಂಗತ ಉಮೇಶ್ ಕತ್ತಿ ಮತ್ತು ಎ ಬಿ ಪಾಟೀಲ್ ಅನ್ನೋ ಮಾತನ್ನ
ಅಲ್ಲ, ಎ ಬಿ ಅಣ್ಣಗೌಡ ಪಾಟೀಲ್ ಚೇರ್ಮನ್ ಇರ್ತಾರೆ.
ಚೇರ್ಮನ್ ಇದ್ರು, ಹೆಬ್ಬಾಳ ಅಣ್ಣಗೌಡ ಪಾಟೀಲ್ ಚೇರ್ಮನ್ ಇದ್ರು ಆ ಟೈಮ್ದಾಗ, ಮುಚ್ಚು ಟೈಮ್ದಾಗ.
ಎಂಟು ದಿವಸ ಪಾಪ ಬಂದು ಕೂತಿದ್ರು ಅಲ್ಲೇ ನಡುವಕ್ಕ.
ಸರ್, ಡಿ ಸಿ ಸಿ ಬ್ಯಾಂಕ್ ಕಟ್ಟಡ ನಿರ್ಮಾಣದ ಇನ್ನು ಹೊಸ ಆಫೀಸ್ ಆತಲ್ಲ ಸರ್, ಅದರದಾಗೂ ಸಾಕಷ್ಟು ಅವ್ಯವಹಾರ ಆಗೈತಿ, ಸ್ಕ್ವೇರ್ ಫುಟ್ ಲೆಕ್ಕ ಭಾಳ ಆಗೈತಿ.
ಹ್ಮ್
ಮೊನ್ನೆ ಬಹಿರಂಗ ಸಭೆಯಲ್ಲಿ ಆರೋಪ ಮಾಡಿದ್ರು ಸರ್ ತಮ್ಮ.
ಸ್ವಾಭಾವಿಕ ರೀ, ಅದು ಆರೋಪಗಳು ಮಾಡೋರ್ನ ಇಟ್ಟು ದಿವಸ ಈಗ ಕಟ್ಟಿ ಎಂಟು ವರ್ಷ ಆತ, ಕಟ್ಟಿ ಎಂಟು ವರ್ಷ ಆತ್ರ ಅಂದ್ರೆ ಮತ್ತೆ ಕೂಲಂಕುಷವಾಗಿ ಅದು ಪರಿಶೀಲನೆ ಮಾಡ್ಬೋದು ಅವರು.
ಸರ್, ಆರೋಪಗಳಿಗೆ ಏನು ಉತ್ತರ ಕೊಡ್ತೀರಾ ಅಂತ ಸರ್?
ಆರೋಪಗಳಿಗೆ ಉತ್ತರ ಕೊಡಕ್ಕೆ ನಾ ಖಾಲಿ ಇಲ್ಲ, ನನಗೆ ಮಂದಿ ಕೆಲಸಗಳದಾವ, ಕೆಲಸ ಮಾಡಬೇಕು. ಆರೋಪ ಮಾಡಕ್ಕೆ ಅವ್ರು ತಯಾರದಾರ, ಬಟ್ ಆರೋಪಗಳಿಗೆ ಉತ್ತರ ಕೊಡೋದು ಸತ್ಯಾಂಶ ಇದ್ರೆ ಕೊಡ್ಬೋದು. ಮತ್ತು ಸುಳ್ಳು ಆರೋಪ ಮಾಡ್ರೆ ಅದನ್ನ ಯಾಕೆ ನೀವು ಇದನ್ನ ಹೇಳ್ತೀರಿ? ಈಗ ಈಗ ನೀವು ಯುದ್ಧ ಮಾಡುವ ಕುದುರೆ ತಂದ ಈ ಮದುವೆ ಮೆರವಣಿಗೆ ಕುಣಿ ಅಂದ್ರೆ ಕುಣಿತೈತಿ ಅದು ಕುದುರೆ ಕುದುರೆ ಆ ಯುದ್ಧ ಮಾಡೋದು ಅದ್ರ ಕೆಲಸ. ಕುಣಿ ಕುದುರೆ ಕುಣಿ ಕುದುರೆಗಳು ಬೇರೆ. ಹಂಗಾಗಿ ನಾವು ಆರೋಪ ಮಾಡಕ್ಕೆ ನಾವು ಖಾಲಿ ಇಲ್ಲ, ಅವರು ಇಲ್ಲ ನಾವು ಇಲ್ಲ. ವಿಶೇಷವಾಗಿ ತಮ್ಮ ಮುಖಾಂತರ ಡಿ ಸಿ ಸಿ ಬ್ಯಾಂಕು ಮತ್ತು ಬರುವಂತ ಎಲ್ ಎಫ್ ಎಸ್ ಸೊಸೈಟಿ ಬಗ್ಗೆ ಏನೇನು ಅನ್ನೋದ್ರ ಬಗ್ಗೆ ವಿಷಯಗಳ ಬಗ್ಗೆ ಹೇಳಕ್ ಒಂದು ಪತ್ರಿಕಾಗೋಷ್ಠಿ ಕರೆದ.
ಸರ್, ಮೊನ್ನೆ ಸಂಕೇಶ್ವರ ಸಭೆಯಲ್ಲಿ ತಾವು ಭಾಷಣ ಕೇಳಿರ್ಬೋದು ಸರ್. ಎಂಟು ನಾ ಹನ್ನೆರಡು ಗಂಟೆ ತನಕ ಮಲ್ಕೋತಾರ ಅವ್ರ, ನಾವ್ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮಾತಾಡಿದ್ರು ಸರ್.
ಬಹುಶಃ ಅವ್ರದ್ದು ಹೇಳೋದು ನನಗೆ ಹೇಳಿದಾರೆ ಕಾಣ್ತೈತಿ. ಯಾಕಂದ್ರೆ ಮುಂಜಾನೆ ಪೌಣೆ ಐದಕ್ಕೆ ಎದ್ದ ಆರಕ್ಕಂದ್ರೆ ಮತ್ತೆ ತಿರುಗಿ ನಾ ಆರು ಕಿಲೋಮೀಟರ್ ವಾಕಿಂಗ್ ಬಂದು ವಾಕಿಂಗ್ ಮಾಡಿ ಬಂದು ನಲ್ವತ್ತು ಮಿನಿಟ್ ಜಿಮ್ ಮಾಡಿ ಏಳ ಏಳುವರೆ ಅಂದ್ರೆ ನಾನು ಸ್ನಾನ ಮಾಡಿ ಕೆಳಗಡೆ ಬಂದು ಹಣ್ಣು ತಿಂದು ಜನಸೇವೆ ಮಾಡಕ್ಕೆ ನಾನು ರೆಡಿ ಇರ್ತೇನೆ. ಬಹುಶಃ ತಾವು ಬೇಕಾದ್ರೆ ಮತ್ತು ಜನರನ್ನ ಕೇಳಿದ್ರೆ ನಡೀತಿತ್ತ ಅದ ಏನೋ ಕೆಳಗೆ ಕೆಳಗೆ ಜನ ಅದಾರ. ಎಂಟು ಒಂಬತ್ತು ಗಂಟೆಗೆ ಹೋದಾಗ ಒಮ್ಮೆ ರಮೇಶ್ ಕತ್ತಿ ನಿಮ್ಗೆ ಭೇಟಿ ಆಗ್ತಂತ ಬೇಕಾದ್ರೆ ನೀವೇ ಕೇಳ್ರಿ, ಪ್ರಾತ್ಯಕ್ಷಿಕೆ ಮಾಡಬಹುದು.
ಸಾವುಕಾರ ಸಾವುಕಾರ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ರಿ, ನಿಮ್ಮ ಹಗರಣಗಳನ್ನು ಸರ್ಕಾರ ಮುಖಾಂತರ ತನಿಖೆ ಮಾಡಿಸ್ತಂತ ಹೇಳ್ತಾರ ಅವ್ರು ನಿಮ್ಮ ಹಗರಣಗಳ ಬಗ್ಗೆ.
ಹ್ಮ್ ಹ್ಮ್
ಅದಕ್ಕೆ ಆ ಹಗರಣದ ಬಗ್ಗೆ ನೀವೇನು ಹೇಳ್ತೀರಿ?
ಸ್ವಾಗತ ಮಾಡ್ತಾನೆ.
ಸ್ವಾಗತ.
ಎಸ್,
ರೈಟ್. ಈಗ ಆರೋಪ ಮತ್ತು
ಮಾಡಿ ನಾನು ತನಿಖೆ ಮಾಡ್ತೀನಿ.
ಯಾರು ಮಾಡ್ರಿ, ನಾವು ನಾವೇ ರೆಡಿ ಇದೀವ.
ಏ ಇಲ್ಲ ಅಲ್ಲ, ಆರೋಪ ಮತ್ತು ಪ್ರತ್ಯಾರೋಪಗಳು ಅಂದ್ರ ಅವ್ರದ್ದು ತೇಜವದೇ, ನಿಮ್ದು ತೇಜವದೇ.
ಹ್ಮ್ ಹ್ಮ್ ಹ್ಮ್
ಅಂದ್ರ ಈಗ ಏನಾಗ್ಯದ, ಈಗ ಜನಕ್ಕೆ ನೀವು ನಾವು ಮತ ಕೆಳಕ್ ಹೋಗೋರಿದೀವಿ, ಆದ್ರ ಮನುಷ್ಯನ ಭಾವನೆಗಳು ಏನದಾವಲ್ರಿ, ಅವು ಜನ ಎಲ್ಲೋ ಒಂದ್ ಕಡೆ ಹಳ ಇದಾಗದಾವ. ಅದಾಗಬಾರ್ದು ಅನ್ನೋದು ನನ್ನ ಒಂದು ಲೆಕ್ಕ.
ಇವತ್ತು ನೋಡ್ರಿ, ರಮೇಶ್ ಕತ್ತಿ ಏನ್ ಅನ್ನೋದು ಹುಕ್ಕೇರಿ ತಾಲೂಕಿನ ಜನರಿಗೆ, ನನ್ನ ಜಿಲ್ಲೆ ಜನರಿಗೆ ಗೊತ್ತೈತಿ.
ಹಾ ಹ್ಮ್
ಅವ್ರ ಇವ್ರ ಕಡೆಯಿಂದ ಸರ್ಟಿಫಿಕೇಶನ್ ತಗೋದು ನನಗೇನು ಅವಶ್ಯಕತೆ ನನಗೇನು ಅವಶ್ಯಕತೆ ಇಲ್ಲ. ರಮೇಶ್ ಕತ್ತಿ ಏನ್ ಅದಾನ, ಅವ್ನು ಕರಪ್ಟ್ ಅದಾನ, ಏನ್ ಅದಾನೋ, ಹೆಂಗ್ ಅದಾನೋ, ಏನ್ ಶೀಟ್ನ್ಯಾವ ಅದಾನೋ, ಖರೆ ಮಾತಾಡ್ತಾನೋ ಸುಳ್ಳು ಮಾತಾಡ್ತಾನೋ, ನನ್ನ ತಾಲೂಕಿನ ಜನಕ್ಕೆ ನನ್ನ ಜಿಲ್ಲೆಯ ಜನತೆಗೆ ಗೊತ್ತೈತಿ. ಅದ್ರ ಬಗ್ಗೆ ನಾನು ಯಾರ ಸರ್ಟಿಫಿಕೇಟ್ ತಗೊಳಕ್ ನಾನು ಅವಶ್ಯಕತೆ ಬಯಸೋದಿಲ್ಲ.
D C C bank D C C bank ಇಪ್ಪತ್ತಾರು ಸಾವಿರ ಕೋಟಿ ಇಪ್ಪತ್ತಾರು ಕೋಟಿನೋ ಲಾಸ್ ಆಗಿತ್ರಿ. ಆವಾಗ ನೀವು ನಿಮ್ ಕೊಳ ಹಾಕೊಂಡ್ರಿ.
ಹೌದು, ಇಪ್ಪತ್ತೆರಡು ಕೋಟಿ
ಆ ನಂತರ ಅದನ್ನ ಹಾ ಆ ನಂತರ ಅದನ್ನ ಸದೃಢ ಮಾಡಿರಿ. ಹಾ
ಎಲ್ಲವಾಗ ಯಾರೋ ಒಬ್ಬ ಅಧ್ಯಕ್ಷ ಆಗಕ್ ಬರ್ಲಿಲ್ರಿ. ನಾವು ಇವರ ನೀನ ಉಮೇಶ್ ಅನ್ಕರ್ ನೀನಾಗ ಕೂಡ ಆಗಿದ್ದಿಲ್ಲ ನಾನು.
ಅಲ್ಲ, ನೀವು ಭಾಷಣದಾಗ ಹೇಳ್ರಿ.
ಸರ್, ಅವ್ರು ಹೇಳ್ತಾರೆ ಸರ್, ನಿಮ್ಮನ್ನ ನೀವು ಅನಿವಾರ್ಯವಾಗಿ ನಿಮ್ಮನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಸೂಚಕರು ಮಾಡಿ ನಾವು ಕರ್ಕೊಂಡು ಬಂದು ಅಧ್ಯಕ್ಷ ಮಾಡಿದ್ವಿ ಅಂತ ಹೇಳಿ ಸರ್ ಮೊನ್ನೆ ಅಣ್ಣ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳ್ತಾರೆ ಸರ್.
ಹಾ.
ಈಗ
ಅಲ್ಲಲ್ಲ, ಇದಕ್ಕೆ ಅವ್ರು ಹೇಳೋದು ಸರಿ ಐತಿ.
ಹಾಗೇನೈತೆ ಅನ್ನ ಸಾಬ್ದಲ್ಲಿ.
ಅವಾಗ ಅವ್ರು ಇದ್ರಿಕಿಲ್ಲ.
ಈಗ ಒಂಬತ್ತು ವರ್ಷ ಹಿಂದೆ ಆಗುತ್ತೆ.
ಒಂಬತ್ತು.
ಒಂಬತ್ತು ವರ್ಷ ಹಿಂದೆ ಆಗುತ್ನ್ಯಾಗ ಅವ್ರು ಸೂಚಕ ಆಯ್ತು, ಮತ್ತೆ ಹೊಳ್ಳಿ ತಕೊಂಡ್ರಂತೆ.
ಯಾವುದು ಹಾ, ಇಲ್ಲ, ಅವರು ಆನಂದ್ ಮಾಮನಿ ಅವರು
ಅಣ್ಣ
ಹೊರಗಿನವ್ರು ಹತ್ತಿರಲ್ಲ.
ಅಲ್ಲಲ್ಲ, ಜಿಲ್ಲಾ ಲೆವೆಲ್ ದೃಷ್ಟಿಕೋನ ಇಟ್ಕೊಂಡು ಮಾತಾಡಿದ್ರು, ತಾಲೂಕಾ ಲೆವೆಲ್ ಇಟ್ಕೊಂಡು ಮಾತಾಡಿದ್ರು.
ಜಿಲ್ಲಾ ಜಿಲ್ಲಾ ಲೆವೆಲ್ ಸರ್.
ಹಾ, ಜಿಲ್ಲಾ ಲೆವೆಲ್ ಆದ್ರೆ ಹೊರಗಿನವ್ರ ಪ್ರಶ್ನೆ ಬರಂಗಿಲ್ಲ. ನಾನು ಆ ದಿವಸ ಸಭೆ ಉದ್ದೇಶ ಮಾತನಾಡಿದ್ದು ನಮ್ಮ ತಾಲೂಕು, ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಹೊರಗಿನವರಿಗೆ ಅವಕಾಶ ಇಲ್ಲ ಅನ್ನೋ ಸಲುವಾಗಿ ಸ್ಪಷ್ಟವಾಗಿ ಹೇಳಿದ್ರಿ. ಈಗೂ ನನ್ನ ನಿಲುವು ಅದೈತಿ, ಮುಂದೂ ನನ್ನ ನಿಲುವು ಅದೇ ಇರ್ತೈತಿ. ಜಿಲ್ಲಾ ಲೆವೆಲ್ದಾಗ ಹದಿನೈದು, ಯಾವಾಗ ಹತ್ತು ತಾಲೂಕು ಇದ್ವು, ಈಗ ಹದಿನೈದು ತಾಲೂಕು, ಎಲ್ಲರೂ ನಾವು ಒಂದ ಒಂದ ಕೂಡ ಬ್ಯಾಂಕ್ ಸಂಸ್ಥಾನ ನಡೆಸ್ಕೊಂಡು ಹೋಗ್ಬೇಕು. ಆದ್ರೆ ಅವ್ರ ವಿಚಾರ ತಾಲೂಕಾ ಲೆವೆಲ್ದಾಗೋ ಜಿಲ್ಲಾ ಲೆವೆಲ್ದಾಗ ವಿಚಾರ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಜಿಲ್ಲಾ ಲೆವೆಲ್ದಾಗ ವಿಚಾರ ಮಾಡಿದ್ರೆ ಅವ್ರ ತಾಲೂ ಅವರು ಅದು ಅವ್ರ ತಪ್ಪು ಕಲ್ಪನೆ. ಈಗ ಒಂದ್ ವೇಳೆ ನಮ್ಮ ತಾಲೂಕಾ ಲೆವೆಲ್ದಾಗ ಹೇಳಿದ್ರೆ ನಮ್ ಸರಿ ಇದೆ. ನಮ್ಮ ತಾಲೂಕಿನ ನಮ್ಮ ತಾಲೂಕಿನಾಗ ಯಾರು ಹೊರಗಿನವ್ರು ಬರಗೊಡೋದಿಲ್ಲ ಅನ್ನುವ ಮಾತನ್ನು ಹೇಳಿದ್ದೀನಿ. ಈಗೂ ಅದಕ್ಕೆ ಬದ್ಧನಿದ್ದೀನಿ, ಮುಂದೂ ಬದ್ಧನಿರ್ತೀನಿ.
ಇದೇ ಭಾಷಣ ಮಾಡ್ತ ಹೇಳಿದ್ರಿ, ಹೋದವರು ಒಳಗೆ ಬರಲಿ ಅಂತ ಹೇಳಿ ವಿನಂತಿ ಮಾಡ್ತೀನಂದ್ರಿ.
ನಮ್ಮ ಪಿ ನಮ್ಮ ಸಂಘ ಸಂಸ್ಥೆಗಳಿಂದ
ಹಂಗದ
K P S
P K P S ಹಿಂಗಾಕೈತಿ ನೋಡ್ರಿ.
ಹಾ
ನಿಮ್ಗೆ ಎಷ್ಟಾದ್ರು ಬಾಸಟ್ ಅದು ಏಜ್ ಆದ ಕೂಡಲೇ ಸ್ವಲ್ಪ ಸ್ಲಿಪ್ ಆಕೈತಿ.
ಯಾರು ಹಂಗಲ್ರಿ,
ನಾ ಹೇಳಿದ್ದು ಪಿ ಕೆ ಪಿ ಎಸ್ ನಿರ್ದೇಶಕರು ಯಾರಾದರೂ ಹೋದಲ್ಲಿ ತಾಲೂಕಿನ ಹಿತದೃಷ್ಟಿಯಿಂದ, ಸಂಘ ಸಂಸ್ಥೆ ಹಿತದೃಷ್ಟಿಯಿಂದ ತಾವು ಮತ್ತೆ ಮರಳಿ ತಮ್ಮ ಗೂಡಿಗೆ ಬರಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದೀನಿ.
ನಮ್ಮವ್ರ ಅದಾರ, ಅವ್ರು ತಪ್ಪು ಹೋಗಿರ್ತಾರ, ಬರ್ರಿ ಬಾತ್ ವಿನಂತಿ ಮಾಡ್ಕೊತೀವಿ ಅಷ್ಟೇ.
ಏನೋ ಹಾ ಏನೋ ತಪ್ಪು ಕಲ್ಪನಾ ತಪ್ಪು ಕಲ್ಪನಾ ಹೋಗಿರ್ತಾರ, ತಿರುಗಿ ಬರ್ರಿ ಅಂತ ಹೇಳಿದ್ವಿ.
ಸರ್, ಜನರು
ನಾ
ಸಾವುಕಾರ.
ಸರ್ ಈಗ
ಆದ್ರೂ ಒಂದ್ ಎರಡು ಕಡೆ ಹೈಜಾಕ್ ಆಗಿದೆ ಅಂತ ಕೇಳಿ ಬರೈತಲ್ಲ ಸರ್ P K P S.
ಯಾವುದು Election ಅಂತ ಸ್ವಾಭಾವಿಕ ರೀ. ನೀವು ಹೈಜಾಕ್ ಮಾಡಿ ಮಾಡಿ ಬರಂಗಿಲ್ಲ ಮಮ್ಮಿ.
ಹಾ, ಈಗ ಸಾವುಕಾರ, ರಾಜ್ಯದೊಳಗ ಇದು ಪ್ರತಿಷ್ಠೆ ಕಣ ಆಗಿಬಿಟ್ಟಿತ್ತು ಇದು ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಇಲೆಕ್ಟ್ರಿಕ್
Sir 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 sir.
ಹ್ಮ್ ಹ್ಮ್
ಚುನಾವಣೆಗಳು. ಇವನ್ನ ಎಲ್ಲ ನೋಡೋದಾರ ಎಲ್ಲ ಲೀಡರ್ಸ್ ಐತಲ್ರಿ, ರಾಷ್ಟ್ರ ಮಟ್ಟದಾಗ ಧೋರಣರಾಗ್ಲಿ, ರಾಜ್ಯ ಮಟ್ಟದಾಗ ಧೋರಣರಾಗ್ಲಿ.
ಹ್ಮ್ ಹ್ಮ್
ಆದ್ರೆ ಇವು ಪ್ರತಿಷ್ಠತೆ ಒಳಗ ತಾವ್ ಯಾವ ರೀತಿ ಇವನ್ನ ಸ್ವೀಕಾರ ಮಾಡ್ತೇವೆ?
ನೋಡ್ರಿ, ಇದಕ್ಕೆ ಒಂದೇ ಒಂದು ಉತ್ತರ. ಬೆಳಗ್ಗೆ ಬೆಳಗಾವಿ ಜಿಲ್ಲಾ ಜನತೆ ಬಹಳ ಪ್ರಬುದ್ಧರದಾರ. ಉಣುಗುವಂತ ಒಂದು ಡಿ ಸಿ ಸಿ ಬ್ಯಾಂಕನ್ನು ಉಳಿಸಿ ಇವತ್ತು ರಾಜ್ಯದಲ್ಲಿ ಒನ್ ನಂಬರ್ ಮಾಡಿದಾರೆ.
ಹ್ಮ್.
ಬರುವಂತ ಚುನಾವಣೆಗಳಲ್ಲಿ ಸಹಿತ ನಮ್ಮ ಎಲ್ಲಾ ಪಿ ಕೆ ಪಿ ಎಸ್ ನಿರ್ದೇಶಕರು ಒಳ್ಳೆಯ ನಿರ್ದೇಶಕನ ಆರಿಸಿ ಕೊಡ್ತಾರ ಅನ್ನುವಂತ ನನ್ನ ಮನಸ್ಸು ಹೇಳ್ತದೆ. ಮತ್ತು ಅದ್ರ ರೀತಿ ಅವ್ರು ನಡ್ಕೋಬೇಕಾಗ್ತದೆ. ನಡಲಿಲ್ಲ ಅಂದ್ರೆ ಸಂಸ್ಥೆ ಉಳಿದಿಲ್ಲ, ಸಂಸ್ಥೆ ಉಳಿಲಿಲ್ಲ ಅಂದ್ರೆ ಪಿ ಕೆ ಪಿ ಎಸ್ ಉಳಿದಿಲ್ಲ. ಇದು ಒಂದು. ಇನ್ನು ಹುಕ್ಕೇರಿ ತಾಲೂಕಿಗೆ ಬಂದು ಎಲೆಕ್ಟ್ರಿಕ್ ಸೊಸೈಟಿ ಮಾತು ಮಾತು ಮಾತಾಡ್ಬೇಕಾದ್ರೆ ಅಪ್ಪನಗೌಡರು ಬೆಳೆದ ಹುಟ್ಟಿ ಬೆಳೆದಂತ ನಾಡು, ಎಸ್ ಐ ಪಾಟೀಲರು, ಎಂ ಪಿ ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಎಲ್ಲ ಬೆಳೆದಂತ ನಾಡು. ಪ್ರಬುದ್ಧತೆ ಐತಿ, ಜಾಣ್ಮೆ ಐತಿ, ನಮ್ಮ ಸಂಸ್ಥಾ ನಮ್ಮ ಅಭಿಮಾನ ಐತಿ, ಸ್ವಾಭಿಮಾನ ಐತಿ. ಸ್ವಾಭಿಮಾನಕ್ಕೆ ಧಕ್ಕೆ ತಗೊಂಡು ಯಾವುದೂ ನಿರ್ಣಯಗಳು ನಮ್ಮ ತಾಲೂಕು ಜನ ಮೊದಲಿಂದ ಮಾಡಿಲ್ಲ, ಈಗೂ ಮಾಡಂಗಿಲ್ಲ, ಮುಂದೂ ಮಾಡುದಿಲ್ಲ.
ಎ ಬಿ ಪಾಟೀಲ್ ಸಾಹೇಬ್ರೆ, ತಮ್ಮ ರಾಜಕೀಯ ಜೀವನದೊಳಗ ಇಪ್ಪೊಂದು ಸಹಕಾರಿ ಸಂಸ್ಥೆಗಳು ಕತ್ತಿ ಸೋದರೆಲ್ಲ ಬೆಳೆಸಿದ್ರು.
ಹ್ಮ್
ಆದ್ರೆ ಒಂದು ಚುನಾವಣೆದಾಗ ಅವ್ರು ವಾಪಸ್ ತಗೊಂಡ್ರೆ ಯಾಕೆ ಆ ಸಹಕಾರಿ ಸಂಸ್ಥೆಗಳೊಳಗ ರಾಜಕೀಯ ಬರಬಾರ್ದು ಅಂತ ಹೇಳಿ.
ಅದ ಹೇಳಿ ಓಪನ್
ಹೆಂಗಿಲ್ರಿ, ನಾವು ಕೇಳೋದಿಲ್ಲ ಸಾಹೇಬ್ರ.
ನೀವು ಕೇಳ್ರಿ, ನಮಗೇನಾಗೋದೈತಿ ನೋಡ್ರಿ.
ಹಾ
ಸಹಕಾರ ಅನ್ನೋದು ರಕ್ತ ಗಿತ್ತು ಹೇಗೆ ಬರ್ಬೇಕು.
ಹಾ
ಸಹಕಾರ ಅನ್ನೋದು ಯಾವ ಸಾಲ್ಯಾಗ ಕಲ್ಸೋಲ್ಲ ಅದು. That is in genes. ರಕ್ತ ಅನ್ನೋದು ರಕ್ತಗತವಾಗಿ ಸಹಕಾರಿ ಭಾಗ ಬರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನಮ್ಗಿಂತ ಸ್ಟ್ರಾಂಗ್ ಮಹಾರಾಷ್ಟ್ರದಲ್ಲಿ ಕೋಆಪರೇಟಿವ್ ಸೆಕ್ಟರ್ ನೀವು ಹ್ಞೂ ಅಂತೀರಿ.
ಹೌದು ಹೌದೌದು ಸರ್.
ಅದ್ರ ನಂತರ ಈಗ ನಮ್ಮ ಸಂಬಂಧಗಳು ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದ ಸಂಬಂಧಗಳು ಮಹಾರಾಷ್ಟ್ರ ಜೋಡಿ ಇಲ್ಲ, ಅದ್ರ ಪ್ರಭಾವ ನಮ್ಮ ಉತ್ತರ ಕರ್ನಾಟಕ ಬರ್ತೈತಿ.
ಯಾರಲ್ಲ ಯಾರಲ್ಲ ಸರ್,
ಉತ್ತರ ಕರ್ನಾಟಕದ ಬಾಗಲಕೋಟ್, ಬಿಜಾಪುರ್, ಬೆಳಗಾವ್ ಈ ನಾಲ್ಕೈದು ಜಿಲ್ಲೆಗಳಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಸಾಲಿಡ್ ಇಲ್ರಿ.
ಯಾರಲ್ಲ ಸರ್.
ಅದು ನಮ್ಮ ಜೀನ್ಸ್ ಬಂದೈತಿ.
ಕರೆಕ್ಟ್.
ಆ ಜೀನ್ಸ್ ಬರೋದ್ರಿಂದ ನಾವು ಇನ್ನೂ ಇನ್ನೂ ಹತ್ತು ಮತ್ತೆ ಹೊಸ ಹೊಸ ಯಾವ್ದು ಸಂಘ ಸಂಸ್ಥೆಗಳು ಹುಟ್ಟಾಕವ್ರನ್ನ ಮತ್ತೆ ಅವ್ರು ಯಾರು ಜೀನ್ಸ್ದಾಗ ಇರುದಿಲ್ಲ ಅದ್ರ ಬಗ್ಗೆ ಅವ್ರು ಚಲೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್ ಇಲ್ಲಿ ಎಷ್ಟು ಕೋಆಪರೇಟಿವ್ ಸೆಕ್ಟರ್ ಸ್ಟ್ರಾಂಗ್ ಐತಿ, ದಕ್ಷಿಣ ಕರ್ನಾಟಕದಾಗ ಸ್ಟ್ರಾಂಗ್ ಐತಿ ಅಂತ ಹೇಳ್ರಿ.
ಇಲ್ಲ
ಮತ್ತೆ ಮಹಾರಾಷ್ಟ್ರ ಉತ್ತರ ಕರ್ನಾಟಕ ಬಿಟ್ರೆ ಗುಜರಾತ್ ಐತಿ, ಗುಜರಾತ್ ಬಿಟ್ರೆ ಬಾಕಿ ದೇಶ ಮತ್ತೆ ಎಲ್ಲಿ ಕೋಆಪರೇಟಿವ್ ಸೆಕ್ಟರ್ ಸ್ಟ್ರಾಂಗ್ ಐತಿ ಜೀನ್ಸ್ದಾಗ ಬರಬೇಕು.
ಇಲ್ಲ ಇಲ್ಲ ಕರೆಕ್ಟ್.
ಬಾಂಬೆ ಗೌರ್ಮೆಂಟ್ ಇದ್ದಾಗ ನಾವು ಇವತ್ತು ದಿವಸ ಬಾಂಬೆ ಗೌರ್ಮೆಂಟ್ದಾಗ ಇದ್ದಂತ ಜನ ನಾವು, ನಮ್ಮ ಸಂಬಂಧಗಳು ಭಾಳ ಆಗಿ ಬಂದವ. ಆ ಸಹಕಾರಿ ಕ್ಷೇತ್ರದಲ್ಲಿ ಸರ್ ಸರ್ ನಮ್ಮ ಅಜ್ಜ ಮುತ್ತಜ್ಜ ಅವರಪ್ಪ ಎಲ್ಲರೂ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದ್ವಿ. ಅದ್ರ ಅನುಭವ ಅದ. ಫಾರ್ ಎಕ್ಸಾಂಪಲ್ ನೀವು ಬೆಲ್ಲದ ಬಾಗೇವಾಡಿ ಅದ, ಬೆಲ್ಲದ Bagewadi P K P S ಹತ್ತೊಂಬತ್ ನೂರ ನಾಲ್ಕು ಡಿಸೆಂಬರ್ ಮೂವತ್ತಕ್ಕೆ ಸ್ಥಾಪನಾ ಆದ, ಆರು ರೂಪಾಯಿ ಇಪ್ಪತ್ತು ಪೈಸೆ ನಮ್ಮ ಮುತ್ತಜ್ಜ ಬಸಪ್ರಭು ಕತ್ತಿ ಸ್ಥಾಪನೆ ಮಾಡಿದವು. ಇವತ್ತು ಅದು ಅವನು ಜೀನ್ಸ್ ಆಗಿತ್ತು ಮಾಡ್ಯಾನ ಅವನ. ಅದಕ್ಕಿಂತ ಮೊದಲೇ ಸ್ಥಾಪನೆ ಆಗಿದ್ದು ಕಣಿಗೆನಾಳ ಸಿದ್ದನಗೌಡರು ಸ್ಥಾಪನೆ ಮಾಡಿದ್ರು ಗದಗದ್ದು. ಈಗ ಧಾರವಾಡ ಜಿಲ್ಲೆಗೆ, ಆಗಿನ ಗದಗ ಈಗಿನ ಧಾರವಾಡ ಜಿಲ್ಲೆ ಐತದ್ದು. ಅವ್ರು ಸ್ಥಾಪನೆ ಮಾಡಿದ್ರು ಫಸ್ಟು. ಅದ್ರ ನಂತರ ಸ್ಥಾಪನೆ ಆಗಿದ್ದು ಬಾಗೇವಾಡಿ, ಬೆಲ್ಲದ ಬಾಗೇವಾಡಿ. ಹಂಗೆ ಈ ಭಾಗದ ಸಾಕಷ್ಟು ಆಗ್ಯಾವ. ಈ ಫಾರ್ ಎಕ್ಸಾಂಪಲ್ ನೀವು ಬೋಜಕ್ಕೆ ಹೋಗ್ರಿ, ಬೋಜಾಗ ತಂಬಾಕ ಬೋಧ ಬೋಧ ಸೊಸೈಟಿ ಅಂತ ಸ್ಥಾಪನೆ ಮಾಡ್ಯಾರ ಅವ್ರು. ಬೋಧ ನೀವು ಒಳಗೆ ಇಡ್ತಿರಲ್ಲ, ಅದ್ರ ಮ್ಯಾಗ ಅಡ್ವಾನ್ಸ್ ಕೊಡ್ತಾರ ಅವ್ರ. ನೀವು ತಂಬಾಕು ಬೆಳೆದು ಬೋಧ ಇಡ್ತೀರಿ, ಅವ್ ಮಾರುತಕ್ಕ ಅಂದ್ರೆ ಅದ್ರ ಮ್ಯಾಗ ಫಿಫ್ಟಿ ಪರ್ಸೆಂಟ್ ಅಡ್ವಾನ್ಸ್ ಕೊಡ್ತಾರ ಅವ್ರು. ಬೋಧ್ ಸೊಸೈಟಿನ ಐತಿ,
ಟೊಬ್ಯಾಕೊ ಐತಿ.
ಟೊಬ್ಯಾಕೋ ಬೋಧ್ ಸೊಸೈಟಿ ಅಂತ ಐತ್ರಿ. ಬೋಧ್ ಸೊಸೈಟಿ ಅಂತ ಹೆಸರು ಐತಿ ಅದು, ಬೋಧ್ದಾಗ ಐತಿ ನೋಡ್ಬೇಕ.
ಸರ್, ಇವೆರಡೂ ಸಂಸ್ಥೆ D C C and H R E C S ಅವಿರೋಧ ಸಾಧ್ಯತೆ ಐತೋ?
ಸರ್ ಈಗ taluk
ಆದ್ರೆ ಸ್ವಾಗತ ಮಾಡ್ತೀವಿ, ಒಳ್ಳೇದಾಗಿಲ್ಲ.
ಹಾಂ
ಆದ್ರೆ ರೆಡಿ ಐತಿ.
ಸರ್ ತಮ್ಮ ಪೆನಲ್ ಸರ್ ಪೆನಲ್ ಪೆನಲ್
ಹಾ, ಏನ
ತಮ್ಮ ಪೆನಲ್ ಹೆಸರು
ಪೆನಲ್ ಹೆಸರು ಸರ್.
ಮಾಡ್ತಲ್ಲ.
ಪೆನಲ್, ಇದು ಪೆನಲ್ ಮಾಡುವಂತ ಪ್ರಶ್ನೆ.
ಓ ಅಲ್ರಿ, ಈಗ ನಾಮಿನೇಷನ್ ಕೊಡ್ಬೇಕು. ಮೊದಲು ವೋಟರ್ ಲಿಸ್ಟ್ ರೆಡಿ ಆಗ್ಬೇಕು ಒಂಬತ್ತಕ್ಕ. ನಾವು ಕ್ಯಾಂಡಿಡೇಟ್ಗಳು ರೆಡಿ ಮಾಡ್ಬೇಕು. ಬಂದಾಗ ಅದು ಬರೋದು, ಈಗೇನು ಬರೋದು?
ಅವ್ರು ಮಾಡಿದಾರಲ್ಲ ಸರ್, ಅಪ್ಪನಗೌಡ ಪಾಟೀಲ್ ಪೆನಲ್ ಅಂತ ಹೇಳ್ತಾರೆ ಈಗ
ನಾವೆಲ್ಲ ಸ್ವಾಭಿಮಾನಿ ತಾಲೂಕ.
ಹ್ಮ್
ಸರ್. ಈಗ ಸರ್ ತಾಲೂಕಿನ ಜನ ಸಾಕಷ್ಟು ಗೊಂದಲದಲ್ಲಿರೋದು ಸರ್ ಮೊದಲಿಂದನೂ ಕೂಡ.
ಏ ಕೇಳಪ್ಪ ಇಲ್ಲಿ, ನಾ ಹೇಳ್ದೆ ಕೇಳಿ.
ಗೊಂದಲದಾಗ ನೀ ಅದಿ, ಬಹುಶಃ ತಾಲೂಕಿನ ಜನ ಯಾರು ಇಲ್ಲ.
ಸರ್ ನಾ ಸರ್ ನಾ ಸರ ಇಬ್ರು ಯಾಕೆ ಇಟ್ಟು ಜಗಳಾಡ್ದಾರು?
ಏ ಚಂದನ, ಏ ಕೇಳಿಲಿ, ಏ ಕೇಳಿಲಿ, ಒಂದ್ ಮಿನಿಟ್ ಕೇಳಿಲಿ, ಏ ಕೇಳಿಲಿ.
ಈಗ ಜಾರಕಿಹೊಳಿ ಹಾಗೂ ಕತ್ತಿ ಸರ್ ಈಗ ಸಾಕಷ್ಟು ಹೊಂದಾಣಿಕೆ ಇತ್ತು, ಈಗ ಯಾಕೆ ಇಷ್ಟು?
ಅಪ್ಪನಗೌಡ್ರ ಹೆಸರು ಹೇಳಿದ್ರೆ ಅಪ್ಪನಗೌಡ್ರು ಆಗುದಿಲ್ಲ ತಿಳಿ. ಅಪ್ಪನಗೌಡ ಗರಡಿಗೆ ತೆಗಿವ್ರು ಯಾರು ನೋಡಿದಾರಿಲ್ಲ ಹೆಸರು ಹೇಳವ್ರು. ನಾವು ಅವ್ರ ಗರಡ ತರಾಗಿರೋರು.
ನೋಡಿದೀವಿ, ಮತ್ತು ಅವ್ರು ಕೂಡ ಬೆಳೆದೇವಿ ತಿಳಿತಾ ಹೌದಲ್ಲ?
ಸರ್, ಈಗ
ಅದಕ್ಕೆ ಸ್ವಾಭಿಮಾನಿ ನಮ್ಮ ತಲೆ
ಸರ್, ಈಗ ಇಲೆಕ್ಷನ್ ಆದ್ರೆ what will be the burden, economic burden on society?
ತಿಳ್ಕೋಬೇಕು.
ಈಗನೂ ಅದು ಅವ್ರು ಅಂತಂದೆಲ್ಲ ಅವ್ರು ತಿಳ್ಕೊಬೇಕು.
ಇದ್ರ ದೃಷ್ಟಿಯಿಂದ ಮಾಡಿಕೊಂಡಿದ್ದಿಲ್ಲ.
ಅಲ್ಲ, ಎಷ್ಟು ಆಗ್ಬೋದು ನಿಮ್ಮ ಪ್ರಕಾರ? ಎಷ್ಟು ಆಗ್ಬೋದು?
ಹ್ಮ್ ನೋ ನೋ ನಾ ನಮಗೇನು ಕ್ಯಾಲ್ಕುಲೇಷನ್ ಇಲ್ಲ.
ಎಷ್ಟು ಆಗ್ಬೋದು?
ಬಟ್ ಅದು ಬರ್ಡನ್ ಸೊಸೈಟಿ ಮ್ಯಾಗ ಸ್ವಾಭಾವಿಕ, ಬರ್ಡನ್ ತಡೆಗಟ್ಟಬೇಕು. ಬಟ್ ಅವಾಗ ಹಿರಿಯರ ಕಿರಿಯರ ಹೇಳಾರ ಕೇಳಾರ ಅವತ್ತಿನ ನಿರ್ಮಾಣದಾಗಿದ್ರು.
ಸರ್, ಒಂದು
ಮತ್ತ ಇವತ್ತೆಲ್ಲ ರೊಕ್ಕ ಹರಿಸು ಮಂದಿ ಬರ್ತೈತೆ ಅನ್ಕೊಳ್ಳಿ, ಇವತ್ತು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಮತ್ತೊಂದು ಇರ್ಬೋದು.
ಈಗ ಡಿ ಸಿ ಕೇಳ್ರಿ, ಇದು ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಸಲುವಾಗಿ ಜನರಲ್ ಎಲೆಕ್ಷನ್ ಬೂತ್ ವೈಸ್ ಹತ್ತು ಹತ್ತು ಸಾವಿರ ಕೊಡೋದ್ರೆ ಹಂಗೆ ಕೊಡಾಕತ್ತಾರ.
ಸಾಮಾನ್ಯ
ಎಲ್ರಿ ಕೇಳಿದ್ರಿ ರಮಣ್ ಕೊಡೋದ್ರಲ್ಲ?
ಹೌದು.
ನಾವು ನೋಡಪ್ಪ, ಇದು ಕೋ ಸಹಕಾರ ಸಂಸ್ಥೆ ಮತ್ತು ಚುನಾವಣೆ ನಮಗೆ ಇಚ್ಛೆ ಆಯ್ತು ಅವ್ರಿಗೆ ಇಚ್ಛೆ ಆಯ್ತು.
ನೀವು ಕೊಡ್ತೀರಾ ಇಲ್ಲ ಸರ್?
ನಾವೇನಿಲ್ಲಪ್ಪ, ಆ ನಾವಿಲ್ಲಪ್ಪ, ನಾವು ರೊಕ್ಕ ಇಲ್ಲ, ಕೈ ಮುಕ್ಕೋತಿರ್ತಾರ.
ಅವ್ರು ಕೊಡೋದಾರ ಸರ್, ನೀವು ಕೊಡೋರ ಇಲ್ಲ ಸರ್?
ನಾವು ಕೈ ಮುಕ್ಕೊಂಡು ತಿರುಗಾಡ್ದು ಕೆಲಸಗಾರರು ಒಂದ್ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಯಾರು ಸೇವಾ ಮಾಡಕ್ ಹೇಳಿ ಮಾಡ್ತೀವಿ.
ಈಗ ಒಂದಂತೂ ಐತಿ ಸರ್, ಒಂದಂತೂ ಐತಿ. ಕುಮಾರಣ್ಣ ಯಾರು ಪ್ರೊಡ್ಯೂಸರು ಡೈರೆಕ್ಟರ್ ಸರ್?
ಯಾರು
ಯಾರ?
ಏನ ತಾಲೂಕಿನಾಗ ಏನೇ ನಿರ್ಣಯಗಳದಕ್ಕೂ ಇಬ್ರು ಜ ಒಳ್ಳೆ ನಿರ್ಣಯ ಆದ್ರೂ ನಾವಿಬ್ರು ಜವಾಬ್ದಾರಿ, ಕೆಟ್ಟ ನಿರ್ಣಯ ಆದ್ರೂ ನಾವಿಬ್ರು ಜವಾಬ್ದಾರಿ.
ಏ ಏ ಕೇಳಿಲಿ, ಏ ರಾಮಗೌಡ ಕೇಳಿಲಿ,
ಅ- ಅದೇ ನಾವು ವಿಷಯಕ್ಕೆ ಉತ್ತರ ಕೊಡಂಗಿಲ್ಲ.
ಸರ್, ಶಾಸಕರು ಬರ್ತಾರ ಸರ್ ಮುಂದಿನ ದಿನದಲ್ಲಿ.
ಏ ಕೇಳಿಲಿ, ಇಲ್ಲಿ ಪ್ರೊಡ್ಯೂಸರು ನಾವ, ಡೈರೆಕ್ಟರ್ ನಾವ, ಆಕ್ಟರ್ ನಾವ, ನಡಿ.